ಮಕರ ರಾಶಿಯ ಬಹು ನಿರೀಕ್ಷಿತವಾಗಿರತಕ್ಕಂತ 2026ರ ವರ್ಷ ಭವಿಷ್ಯ ಬಹಳ ಮುಖ್ಯವಾಗಿರತಕ್ಕಂತ ವಿಡಿಯೋ ಇದು. ಅಂದ್ರೆ 2026ರಲ್ಲಿ ನಿಮ್ಮ ಪ್ಲಾನ್ ಹೇಗಿರ್ಬೇಕು, ನಿಮ್ಮ ವೃತ್ತಿ ಜೀವನ ಹೇಗಿರುತ್ತೆ, ಹಣಕಾಸು ಹೇಗಿರುತ್ತೆ, ನಿಮ್ಮ ಪ್ರೀತಿ ಸಂಬಂಧಗಳು ಯಾವ ತರ ಇರ್ತವೆ, ನಿಮ್ಮ ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ, ನಿಮ್ಮ ಆರೋಗ್ಯ ಯಾವ ತರ ಇರುತ್ತೆ, ನಿಮ್ಮ ಅದೃಷ್ಟವಾದಂತಹ ತಿಂಗಳುಗಳು ಯಾವುದು, ಮತ್ತೆ ನಿಮ್ಮ ಅದ್ಭುತವಾಗಿರತಕ್ಕಂತ ಪರಿಹಾರ. ಪರಿಹಾರ ಅಂತಂದ್ರೆ ಪರಿಹಾರ ಅಲ್ಲ, ಅದು ನಿಮ್ಮ ಎಚ್ಚರಿಕೆ ಮತ್ತು ಪರಿಹಾರ, ನಿಮ್ಮ ಸಲಹೆ ಕೂಡ ಆಗಿರತಕ್ಕಂಥದ್ದು. ಇಷ್ಟೆಲ್ಲ ಮಾಹಿತಿಗಳು ಈ ಒಂದೇ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ 2026ರಲ್ಲಿ ಪ್ರಮುಖವಾಗಿರತಕ್ಕಂಥ ಕೆಲವು ಗ್ರಹಗಳ ಬದಲಾವಣೆಗಳನ್ನ ನಾವಿಲ್ಲಿ ನೋಡೋಣ. 2026 ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಬರ್ತಾರೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್ ಕೊನೆಯ ಭಾಗದಲ್ಲಿ ನಿಮಗೆ ಸಿಂಹ ರಾಶಿಯಿಂದ, ಈ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶ ಮಾಡ್ತಾರೆ ಗುರು. ತದನಂತರ ಡಿಸೆಂಬರ್ ನಲ್ಲಿ ವಕ್ರಿಯನಾಗುವಂಥದ್ದು. ಇನ್ನು ಶನಿ ಪರಮಾತ್ಮ ಮೀನ್ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಇನ್ನು ರಾಹು 2026 ಪ್ರಾರಂಭದಲ್ಲಿಯೇ ಕುಂಭರಾಶಿಯಲ್ಲಿ ಇರ್ತಾರೆ. ಡಿಸೆಂಬರ್ ನಲ್ಲಿ ಮಕರ ರಾಶಿಗೆ ಬರ್ತಕ್ಕಂಥದ್ದು, ಅಲ್ಲಿ 18 ತಿಂಗಳ ಕಾಲ ಇರ್ತಾರೆ. ಅದೇ ರೀತಿಯಾಗಿ 2026 ಪ್ರಾರಂಭದಲ್ಲಿಯೇ ಕೇತು ಸಿಂಹ ರಾಶಿಯಲ್ಲಿರ್ತಕ್ಕಂಥದ್ದು, ನಂತರ ಡಿಸೆಂಬರ್ ನಲ್ಲಿ ಕಟಕ ರಾಶಿಗೆ ಬರುವಂತದ್ದು, ಅಲ್ಲಿ 18 ತಿಂಗಳ ಕಾಲ ಅಲ್ಲೇ ಇರ್ತಾರೆ. ಇದು ಒಂದಿಷ್ಟು ಗುರು, ಶನಿ, ರಾಹು ಕೇತುಗಳ ಒಂದಿಷ್ಟು ಸಂಚಾರವನ್ನ ನೋಡೋದು. ಜೊತೆಗೆ 2026ರಲ್ಲಿ ಮಕರ ರಾಶಿಯವರ ಜೀವನದ ಮೇಲೆ ಪ್ರಮುಖವಾಗಿ ಶನಿ, ಗುರು ಹಾಗೂ ರಾಹು ಕೇತುಗಳ ಪ್ರಭಾವ ಯಾವ ರೀತಿ ಇರುತ್ತೆ, ನಿಮ್ಮ ರಾಶಿಯ ಅಧಿಪತಿ ಶನಿಯ ಒಂದು ಪರಿಣಾಮಗಳು ನಿಮ್ಮ ಮೇಲೆ ಯಾವ ರೀತಿ ಇರುತ್ತೆ, ಜೊತೆಗೆ ಶಿಸ್ತು ಮತ್ತು ಜವಾಬ್ದಾರಿಗಳನ್ನ ತರುವಂತದ್ದು ಶನಿಯ ಪರಿಣಾಮದಿಂದಾಗಿ ನೀವು ನಿಮಗೆ ಬಹಳಷ್ಟು ಕಲಿಸುತ್ತೆ, ಬಹಳಷ್ಟು ಕಲಿಯುವಂತಹ ಒಂದು ವರ್ಷ ಆಗುತ್ತೆ. ಇನ್ನು ಈ ವರ್ಷ ಶನಿ ಸಂಕ್ರಮಣ ಇರತಕ್ಕಂಥದ್ರಿಂದ ನಿಮ್ಮ ವೃತ್ತಿ ಜೀವನ, ನಿಮ್ಮ ಹಣಕಾಸು ಮತ್ತು ನಿಮ್ಮ ಸಂಬಂಧಗಳ ಮೇಲೆ ನೇರವಾಗಿ ಪರಿಣಾಮ ಬೀರತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಇರುವಂತದ್ದು. ಜೊತೆಗೆ ಈ ಗುರು ಹಾಗೂ ರಾಹುಕೇತುಗಳ ಸ್ಥಾನ ನಿಮ್ಮ ಜೀವನದ ಹಲವು ಆಯಾಮಗಳಲ್ಲಿ ಶುಭ ಮತ್ತು ಅಶುಭ ಫಲಗಳನ್ನ ತರತಕ್ಕಂತ ಸಾಧ್ಯತೆಗಳಿದೆ. ವಿಶೇಷವಾಗಿ ಈ ವೃತ್ತಿ ಜೀವನದ ಮೇಲೆ ಯಾವ ರೀತಿ ಒಂದು ಪರಿಣಾಮ ಬೀರುತ್ತೆ ಈ ವರ್ಷದಲ್ಲಿ ಅಂತಂದ್ರೆ ನೋಡಿ, ನಿಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಕಠಿಣವಾಗಿರ್ತಕ್ಕಂಥ ಪರಿಶ್ರಮವನ್ನ ಪಡಬೇಕಾಗತ್ತೆ. ಅಂದ್ರೆ ನಾನು ಸುಲಭವಾಗಿ ಗೆಲ್ತೀನಿ, ಈಸಿಯಾಗಿ ಕೆಲಸ ಮಾಡ್ತೀನಿ, ಯಾರೋ ನನ್ನ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ನಾನು ಆರಾಮಾಗಿರ್ಬೋದು, ಈ ರೀತಿ ಮಾಡೋ ತರ ಇಲ್ಲ. ನೀವು ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು, ನಿಮ್ಮ ಮುತುವರ್ಜಿ ಇರಬೇಕು, ನಿಮ್ಮ ಇರುವಿಕೆಯಲ್ಲಿ ಇರಬೇಕು. ನಿಮ್ಮ ಒಂದು ಕಾಳಜಿ ಜವಾಬ್ದಾರಿಯಿಂದ ನಿಮ್ಮ ವ್ಯಾಪಾರ, ಉದ್ಯೋಗ ಕ್ಷೇತ್ರ, ನಿಮ್ಮ ವೃತ್ತಿ ಜೀವನದಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅನ್ನುವಂಥದ್ದು ನೀವು ಇಲ್ಲಿ ಗಮನ ಹರಿಸಬೇಕಾಗತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಖಂಡಿತವಾಗ್ಲೂ ಸಿಗುತ್ತೆ, ಚಿಂತೆ ಮಾಡುವಂತದ್ದಿಲ್ಲ. ಖಂಡಿತ ಲಾಭವನ್ನ ಗಳಿಸೋದಕ್ಕೆ ಒಳ್ಳೆ ಅವಕಾಶಗಳಿದೆ. ಶನಿಯ ಪ್ರಭಾವದಿಂದಾಗಿ ಕೆಲವು ಕೆಲಸಕ್ಕೆ ಕೆಲವು ಸ್ಥಿರತೆ ಅಥವಾ ದೃಢತೆ ಇರ್ತಕ್ಕಂಥದ್ದು, ನಿಮ್ಮಲ್ಲಿ ಒಂದು ಭಯ ಇರುತ್ತಲ್ಲ, ಆ ಭಯನೇ ನಿಮ್ಮನ್ನ ಹೆಚ್ಚಿನ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂತ ಸಾಧ್ಯತೆ ಇದೆ. ಹೊಸ ಜವಾಬ್ದಾರಿಗಳು ಅಥವಾ ಪ್ರಾಜೆಕ್ಟ್ಗಳು ನಿಮ್ಮನ್ನ ಅರಸಿ ಬರ್ತಕ್ಕಂಥದ್ದು, ಅವುಗಳನ್ನ ಯಶಸ್ವಿಯಾಗಿ ನಿಭಾಯಿಸ್ತಕ್ಕಂಥದ್ರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಮೆಟ್ಟಿಲುಗಳನ್ನ ಏರುವಂತಹ ಸಾಧ್ಯತೆಗಳು, ಅಂದ್ರೆ ಈ ವರ್ಷದಲ್ಲಿ ಏನೋ ಒಂದು ದೊಡ್ಡ ಪ್ರಮಾಣದ ಒಂದು ಸಾಧನೆ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರುವಂತದ್ದು. ವರ್ಷದ ಮಧ್ಯಭಾಗದಲ್ಲಿ ಕೆಲಸದ ಸ್ಥಳದಲ್ಲಿ ಕೆಲವು ಸಮಸ್ಯೆಗಳು ಕೂಡ ಎದುರಾಗಿದ್ರು ಕೂಡ ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸಿಕೊಂಡು ಮುಂದೆ ಹೋಗುವಂತ ಸಾಧ್ಯತೆಗಳು 2026ರಲ್ಲಿ ಕಂಡು ಬರುತ್ತೆ. ಇನ್ನು ಹಣಕಾಸಿನ ಸ್ಥಿತಿಗತಿಗಳು ಯಾವ ತರ ಇರುತ್ತೆ ಈ ವರ್ಷದಲ್ಲಿ ಅಂತಂದ್ರೆ ನೋಡಿ, ಅನಿರೀಕ್ಷಿತವಾಗಿರತಕ್ಕಂತ ಹಣದ ಒಳಹರಿವು ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಇನ್ನು ಹೂಡಿಕೆಗಳಿಂದ ಹೊಸ ಲಾಭಗಳು ಕೂಡ ನಮಗೆ ಸಿಗುವಂತ ಸಾಧ್ಯತೆ ಇದೆ. ಆದ್ರೆ ರಾಹುವಿನ ಪ್ರಭಾವದಿಂದ ಕೆಲವೊಮ್ಮೆ ಏನಾಗುತ್ತೆ, ಅನಗತ್ಯವಾಗಿರತಕ್ಕಂತ ಖರ್ಚುಗಳು ಎದುರಾಗುವಂತ ಸಾಧ್ಯತೆಗಳಿದೆ. ನಿಮ್ಮ ಹಣಕಾಸಿನ ನಿರ್ವಹಣೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಈ ಷೇರು ಮಾರುಕಟ್ಟೆ ಅಥವಾ ಈ ದೊಡ್ಡ ಹೂಡಿಕೆಗಳು ಅಥವಾ ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ ಯಾವುದೋ ಒಂದು ಸಂಸ್ಥೆಯಲ್ಲಿ, ಕಂಪನಿಯಲ್ಲಿ ಅಂತಂದ್ರೆ ಸ್ವಲ್ಪ ಹಣಕಾಸಿನ ಹೂಡಿಕೆ ಇತ್ತು ಅಂತಂದ್ರೆ ತಜ್ಞರ ಸಲಹೆಯನ್ನ ಪಡಿತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರತಕ್ಕಂಥ ವಿಚಾರ ಈ ಒಂದು 2026ರಲ್ಲಿ. ಇನ್ನು ಈ ಮಕರ ರಾಶಿಯವರಿಗೆ ಬಹಳ ವಿಶೇಷವಾಗಿ ಈ ಒಂದು ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ ಮತ್ತೆ ಪ್ರೀತಿಯ ಸಂಬಂಧಗಳು ಯಾವ ತರ ಇರುತ್ತೆ. ನೀವು ವಿಶೇಷವಾಗಿ ಪ್ರೀತಿಯ ಜೀವನ ನೋಡಿ, ನಿಮ್ಮ ಸಂಬಂಧಗಳು, ಪ್ರೇಮ ಜೀವನಗಳು ಅಥವಾ ಪ್ರೇಮಿಗಳಿಗೆ ಇದು ಮಿಶ್ರ ಫಲದ ಒಂದು ವರ್ಷ. ನೋಡಿ, ನಿಮ್ಮಿಬ್ಬರ ನಡುವಿನ ಕೆಲವು ಸಂಬಂಧಗಳು ಏನಾಗುತ್ತೆ, ಉತ್ತಮವಾಗಿದ್ರು ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಯಾವುದೋ ಒಂದು ಥರ್ಡ್ ಪರ್ಸನ್ ನಿಂದ ಅಥವಾ ಮನೆಯ ಈ ಸ್ವಲ್ಪ ಕುಟುಂಬದವರಿಂದ ಕೆಲವೊಂದು ಸಮಸ್ಯೆಗಳು ಉಂಟಾಗುವಂತ ಸನ್ನಿವೇಶಗಳು ಇರ್ತವೆ ಕೆಲವೊಂದು ಸಂದರ್ಭದಲ್ಲಿ. ಅದನ್ನ ಸೂಕ್ಷ್ಮವಾಗಿ ಎಲ್ಲರ ಮನಸ್ಸನ್ನ ಒಲಿಸುವಂತ ಪ್ರಯತ್ನವನ್ನ ನೀವಿಲ್ಲಿ ಮಾಡಿದ್ರೆ ಪ್ರೇಮ ಜೀವನ, ವೈವಾಹಿಕ ಜೀವನಕ್ಕೆ ಕಾಲಿಡ್ಲಿಕ್ಕೆ ಅವಕಾಶಗಳು ಈ ಪ್ರೇಮಿಗಳಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಪರಸ್ಪರ ಒಬ್ಬರ ಮೇಲೆ ಒಬ್ಬರ ವಿಶ್ವಾಸ ಇಡೋದು ಬಹಳ ಮುಖ್ಯ. ವಿಶೇಷವಾಗಿ ಪ್ರೇಮಿಗಳು ನಿಮ್ಮ ಸಂಬಂಧಗಳನ್ನ ಗಟ್ಟಿಯಾಗಿ ಇಟ್ಕೋಬೇಕು ಅಂತಂದ್ರೆ ವಿಶ್ವಾಸವನ್ನ ಇಟ್ಕೋಬೇಕು. ಇನ್ನು ಈ ವಿಡಿಯೋದಲ್ಲಿ ಕೌಟುಂಬಿಕ ಜೀವನ, ಆರೋಗ್ಯ ಜೊತೆಗೆ ಹೈಲೈಟ್ ಆಗಿರುವಂತ ತಿಂಗಳು ಇದನ್ನು ನೋಡ್ಲೇಬೇಕಂದ್ರೆ ಪ್ಲಾನ್ ಮಾಡೋದಕ್ಕೆ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಜೊತೆಗೆ ಎಚ್ಚರಿಕೆಗಳು ಕೂಡ ಇದಾವೆ, ಅದ್ರ ಬಗ್ಗೆ ತಿಳಿಸೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ನಿಮಗ್ ತುಂಬಾ ಉಪಯೋಗ ಆಗುವಂತದ್ದು, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿಯನ್ನ ತಿಳಿಸೋಣ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ 80ರಿಂದ 100 ಪುಟಗಳ ಸಂಪೂರ್ಣ ನಿಮ್ಮ ಒಬ್ಬರದೇ ಜನ್ಮ ಜಾತಕ ಫಲ ಇದಾಗಿರತಕ್ಕಂಥದ್ದು. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು, ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ತಿಳಿದೂ ಇಲ್ಲ, ಸಮಯನೂ ಅಂತೂ ಮೊದಲೇ ಇಲ್ಲ. ಹಾಗಾಗಿ JB productions ಅವರು ನಿಮ್ಮ ಕುಳಿತಲ್ಲೇ ತೆಗೆದುಕೊಳ್ಳೋಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ಇದನ್ನ ಉಪಯೋಗವನ್ನು ಮಾಡ್ಕೊಳ್ಳಿ.
ಇನ್ನು ಈ 2026ರಲ್ಲಿ ಮಕರ ರಾಶಿಯವರಿಗೆ ವಿಶೇಷವಾಗಿ ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತೆ, ಅದ್ರ ಬಗ್ಗೆ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ಕೆಲವೊಮ್ಮೆ ಸದಸ್ಯರೊಂದಿಗೆ ಕೆಲವು ವಿಚಾರಗಳಲ್ಲಿ ವಾದಗಳು, ವಿವಾದಗಳು, ಮನಸ್ತಾಪಗಳು, ಹಿರಿಯರ ಸ್ವಲ್ಪ ಆರೋಗ್ಯದ ಬಗ್ಗೆ ಚಿಂತೆ, ಅನವಶ್ಯಕವಾಗಿರ್ತಕ್ಕಂಥ ಒಂದು ಚಿಂತೆ ನಿಮಗೆ ಕಾಡುವಂತದ್ದು, ಗುರುಗ್ರಹದ ಪ್ರಭಾವದಿಂದಾಗಿ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವಂತ ಸಾಧ್ಯತೆ ಇದೆ, ಚಿಂತೆ ಮಾಡುವಂತದ್ದಿಲ್ಲ. ಶುಭ ಕಾರ್ಯಗಳೇನೋ ನಡೀತದೆ, ಆದ್ರೆ ಚಿಕ್ಕ ಪುಟ್ಟ ಏರಿಳಿತಗಳು, ತೊಂದರೆಗಳಿರ್ತಾವಲ್ಲ, ಆಗಿಂದಾಗಿ ಅದನ್ನು ಸರಿ ಮಾಡ್ಕೊಂಡು ಹೋದ್ರೆ ಕುಟುಂಬದ ಜೀವನದಲ್ಲಿ ಬಹಳಷ್ಟು ಸಂತೋಷದ ವಾತಾವರಣ ಸೃಷ್ಟಿ ಆಗುತ್ತೆ ಅನ್ನುವಂಥದ್ದು ತುಂಬಾ ಸ್ಪಷ್ಟವಾಗಿದೆ. ಇದು ಗಮನದಲ್ಲಿ ಇಟ್ಕೋಬೇಕು. ಇನ್ನು ಆರೋಗ್ಯ ವಿಚಾರದಲ್ಲಿ ನೋಡಿ, 2026 ಆರಂಭದಲ್ಲಿಯೇ ಉತ್ತಮವಾಗಿರ್ತಕ್ಕಂಥದ್ದು, ಆದ್ರೆ ಮಧ್ಯಭಾಗದಲ್ಲಿ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುವಂಥದ್ದು, ಶನಿಯ ಪ್ರಭಾವದಿಂದಾಗಿ ನಿಮಗೆ ಸ್ವಲ್ಪ ಒತ್ತಡ ಹೆಚ್ಚಾಗುವಂಥದ್ದು, ಆರೋಗ್ಯದ ಜೀವನ ಶೈಲಿ ಸ್ವಲ್ಪ ಬದಲಾವಣೆ ಆಗುವಂಥದ್ದು. ಇದನ್ನ ಸರಿ ಮಾಡ್ಕೋಬೇಕೇನಂದ್ರೆ ಸಮತೋಲನಿತ ಆಹಾರವನ್ನ ತೆಗೆದುಕೊಳ್ಬೇಕು, ನಿಯಮಿತವಾದ ವ್ಯಾಯಾಮವನ್ನು ಮಾಡಬೇಕು, ಆರೋಗ್ಯವನ್ನ ಗಮನದಲ್ಲಿ ಇಟ್ಕೋಬೇಕು, ಸ್ವಲ್ಪ ಯೋಗ ಧ್ಯಾನ ಮಾಡ್ತಕ್ಕಂಥದ್ದು. ಏನೋ ಚಿಕ್ಕ ಪುಟ್ಟ ಸಮಸ್ಯೆ ಇದೆ ಅಂತಂದ್ರೆ ಅದನ್ನ ನಿರ್ಲಕ್ಷ್ಯವನ್ನ ಮಾಡಬಾರದು. ಈ ರೀತಿ ಆಯ್ತು ಅಂತಂದ್ರೆ ಅಂತ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಚಿಕ್ಕ ಪುಟ್ಟ ಸಮಸ್ಯೆಗಳು ಆರೋಗ್ಯದಲ್ಲಿ ಬದಲಾವಣೆಗಳು ಆಗ್ತವೆ, ಒಳ್ಳೆ ಫಲ ಸಿಗುತ್ತೆ. ಇನ್ನು ಬಹಳ ವಿಶೇಷವಾಗಿ 2026ರಲ್ಲಿ ನಿಮಗೆ ಹೈಲೈಟ್ ಆಗಿರುವಂತಹ ಪ್ರಮುಖವಾಗಿರತಕ್ಕಂಥ ತಿಂಗಳುಗಳು ಯಾವುದು, ಯಾವ್ಯಾವ ತಿಂಗಳಲ್ಲಿ ಏನೇನ್ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಚುಟುಕಾಗಿ ನೋಡ್ಕೊಂಡ್ ಬಂದ್ಬಿಡೋಣ. ನೋಡಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ತುಂಬಾ ಉತ್ತಮವಾಗಿರತಕ್ಕಂಥದ್ದು. ನೋಡಿ, ಗ್ರಹಗಳ ಸ್ಥಾನ ಮತ್ತು ನಿಮ್ಮ ವೃತ್ತಿ ಜೀವನದ ಬಗ್ಗೆ ಆರ್ಥಿಕವಾಗಿರತಕ್ಕಂಥ ಸ್ಥಿತಿಗೆ ಬಹಳಷ್ಟು ಅನುಕೂಲಕರವಾಗಿರತಕ್ಕಂತಹ ಒಂದು ತಿಂಗಳು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು. ಹೊಸ ಯೋಜನೆಗಳನ್ನ ಪ್ರಾರಂಭಿಸುವುದಕ್ಕೆ ಮತ್ತು ಉದ್ಯೋಗದಲ್ಲಿ ಬಡ್ತಿ ಪಡೆಯೋದಕ್ಕೆ, ಹಣಕಾಸಿನ ಹೂಡಿಕೆಯನ್ನ ಮಾಡಲಿಕ್ಕೆ ಇದು ಉತ್ತಮವಾಗಿರತಕ್ಕಂತ ಒಂದು ಸಮಯ. ಇದು ಒಂದು ಒಳ್ಳೆ ಫಲ ನಿಮಗೆ ಸಿಗುವಂತದ್ದು. ನಿಮ್ಮ ಪ್ರಯತ್ನಗಳಿಗೆ ತುಂಬಾ ಸಕಾರಾತ್ಮಕವಾಗಿರತಕ್ಕಂತ ಫಲಿತಾಂಶಗಳು ಈ ತಿಂಗಳಲ್ಲಿ ಸಿಗುತ್ತೆ. ಇನ್ನು ನಿಮಗೆ ಆಗಸ್ಟ್ ತಿಂಗಳಲ್ಲಿ ಬಹಳಷ್ಟು ಅದೃಷ್ಟವಾಗಿರತಕ್ಕಂಥ ತಿಂಗಳು ಅಂತ ಹೇಳ್ಬೋದು. ಆಗಸ್ಟ್ ತಿಂಗಳು ನಿಮ್ಮ ವೈಯಕ್ತಿಕ ಜೀವನ ಮತ್ತು ಸಂಬಂಧಗಳಿಗೆ ಬಹಳಷ್ಟು ಅದೃಷ್ಟವನ್ನ ತರತಕ್ಕಂಥದ್ದು ಮತ್ತು ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಈ ತಿಂಗಳಲ್ಲಿ ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿರ್ತಕ್ಕಂಥ ಸಮಯವನ್ನ ಕಳೀತೀರಿ. ನೀವು ಯಾವುದೇ ಒಂದು ಸಂಬಂಧದ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅದನ್ನ ಬಗೆಹರಿಸಿಕೊಂಡು ಮುಂದೆ ಹೋಗೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಆಗಸ್ಟ್ ತಿಂಗಳಲ್ಲಿ. ಇನ್ನು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಏನ್ ಫಲ ಸಿಗುತ್ತೆ ನೋಡಿ. ಈ ತಿಂಗಳಲ್ಲಿ ಅದೃಷ್ಟದ ತಿಂಗಳು, ಅದೃಷ್ಟ ಹೆಚ್ಚಾಗುವಂತದ್ದು. ಅಂದ್ರೆ ಹೊಸ ಅವಕಾಶಗಳು ಕೈಬೀಸಿ ಕರೀತವೆ, ಹೊಸ ಹೊಸ ಯೋಜನೆಗಳು ಕಾರ್ಯರೂಪಕ್ಕೆ ಬರ್ತವೆ, ಜೊತೆಗೆ ನಿಮ್ಮ ಯೋಜನೆಗಳು ಯಶಸ್ಸನ್ನ ಕಾಣ್ತವೆ. ಹೊಸ ಮನೆ ಖರೀದಿ, ವಾಹನ ಖರೀದಿ, ಆಸ್ತಿ ಖರೀದಿ, ವಿದೇಶದ ಪ್ರಯಾಣ, ಜೊತೆಗೆ ಒಂದು ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಮುನ್ನುಗ್ಗುವಂತಹ ಸಾಧ್ಯತೆಗಳು ಈ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಇನ್ನು ನಿಮಗೆ ಈ ಎಲ್ಲ ಒಳ್ಳೆ ಫಲಗಳು ಸಿಗೋದಕ್ಕೆ ಪರಿಹಾರ ಬೇಕೇ ಬೇಕು. ಪರಿಹಾರ ಅಂತೂ ತುಂಬಾ ಅದ್ಭುತವಾಗಿರತಕ್ಕಂಥ ಪರಿಹಾರ ಇರ್ತಕ್ಕಂಥದ್ರಿಂದ ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಆ ಪರಿಹಾರಗಳನ್ನ ತಿಳಿಸೋದಕ್ಕಿಂತ ಮುಂಚೆ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂತ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ವರ್ಷ ಭವಿಷ್ಯದ 12 ರಾಶಿಯ ವಿಡಿಯೋಗಳು ಸಿಗ್ತವೆ. ನಿಮಗೆ ಇಷ್ಟವಾಗಿರ್ತಕ್ಕಂಥದ್ದನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ಪರಿಹಾರಗಳು ನೋಡಿ. ವಿಶೇಷವಾಗಿ ಶನಿದೇವರ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಪ್ರತಿನಿತ್ಯ ಶನಿದೇವರನ್ನ ಪೂಜಿಸ್ತಕ್ಕಂಥದ್ದು, ಶನಿವಾರದಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚತಕ್ಕಂಥದ್ರಿಂದ, ಜೊತೆಗೆ ಬಡವರಿಗೆ ಆಹಾರ ದಾನ ಮಾಡ್ತಕ್ಕಂಥದ್ರಿಂದ ಶನಿಯ ಕೆಟ್ಟ ಪರಿಣಾಮಗಳು ಕಡಿಮೆ ಆಗ್ತವೆ. ಶನಿಯ ಒಂದು ಶುಭ ಪರಿಣಾಮಗಳು ನಿಮ್ಮ ಮೇಲೆ ಆಗ್ತವೆ. ಜೊತೆಗೆ ಗುರುಗ್ರಹದ ಅನುಗ್ರಹಕ್ಕೆ ಏನ್ ಮಾಡ್ಬೇಕು? ಪ್ರತಿದಿನ ಓಂ ಶ್ರೀ ಬೃಹಸ್ಪತಾಯೇ ನಮಃ ಅನ್ನುವಂತಹ ಈ ಮಂತ್ರವನ್ನ ಜಪಿಸ್ತಕ್ಕಂಥದ್ರಿಂದ ಶುಭ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಖಂಡಿತವಾಗ್ಲೂ ಇದನ್ನ ಮಾಡ್ಕೊಳ್ಳಿ, ಒಳ್ಳೆ ಅಂದ್ರೆ ಒಳ್ಳೆ ಫಲ ನಿಮ್ಗೆ ಸಿಗುತ್ತೆ. ಜೊತೆಗೆ ಹನುಮಾನ್ ಚಾಲೀಸ ಪಠಣ ಮಾಡ್ತಕ್ಕಂಥದ್ದು, ಪ್ರತಿದಿನ ಹನುಮಾನ್ ಚಾಲೀಸ ಪಠಣ ಮಾಡ್ತಕ್ಕಂಥದ್ರಿಂದ ನಿಮ್ಮಲ್ಲಿ ಒಂದು ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗುವಂಥದ್ದು, ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಂಡು ಬರುವಂತಹ ಸಾಧ್ಯತೆಗಳಿದೆ. ಅಂದ್ರೆ ಈ ಪರಿಹಾರಗಳು ನಿಮಗೆ ತುಂಬಾ ಖರ್ಚು ಮಾಡಿ ಮಾಡುವಂತ ಪರಿಹಾರಗಳಲ್ಲ, ತುಂಬಾ ಸುಲಭವಾದ ಈಸಿ ಆಗಿರ್ತಕ್ಕಂಥ ಪರಿಹಾರಗಳಿಂದ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನ ಪಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶ ಇರತಕ್ಕಂಥದ್ರಿಂದ ಇದನ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲಗಳು ಸಿಗಲಿ, ತಾಯಿ ಅನ್ನಪೂರ್ಣೇಶ್ವರಿ 2026 ಶುಭವನ್ನ ತರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.